ರಘುಪತಿ ಭಟ್ರನ್ನ ಹೆದರಿಸಲು ಪೆನ್ಡ್ರೈವ್ ಬರಬಹುದು. ಭಟ್ರಿಗೆ ಹೇಗೆ ಬೇಕಾದರೂ ಮೋಸ ನಡೆಯಲಿದೆ. ನಾನು ಮೋಸ ಹೋದವನು, ಹಾಗಾಗಿ ಎಚ್ಚರದಿಂದ ಇರಬೇಕೆಂದು ಹೇಳ್ತಾ ಇದ್ದೀನಿ ಎಂದು ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ನಡೆದ ರಾಷ್ಟ್ರಭಕ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಭಟ್ರು ಎಂಎಲ್ಸಿ ಆಗಬೇಕು, ಆದರೆ ಬೆದರಿಕೆಗಳು ಬರಬಹುದು.
ಎಕ್ಸ್ಪ್ಲೇನ್ ಮಾಡ.
ನನಗೂ ಬೆದರಿಕೆ ಬಂದಿತ್ತು, ಪೆನ್ಡ್ರೈವ್ ಸದ್ದು ಮಾಡಿತ್ತು ಎಂದು ಈಶ್ವರಪ್ಪ ಹೇಳಿದ್ದಾರೆ.
ಯಾಕೆ ನಿಂತೆ ಅಂತ ಕಾಲ ಇಲ್ಲ ಈಗ. ಎಲ್ರಿಗೂ ನಾನು ಯಾಕೆ ನಿಂತೆ ಅನ್ನೋದು ಗೊತ್ತಿದೆ, ರಘುಪತಿ ಭಟ್ರು ಹೆಂಗ್ ಮೋಸ ಆಯ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಚುನಾವಣೆ ಇನ್ 2 ದಿನ ಇರುತ್ತೆ ಅನ್ಕೊಂಡು ಕೂಡ ನೀನೇ ಕ್ಯಾಂಡಿಡೇಟ್ ಅಂತ ಅವ್ರಿಗೂ ಹೇಳ್ತಾ ಬಂದ್ರು. ಚುನಾವಣೆ ಸೀಟ್ ಅನೌನ್ಸ್ ಆಗ 2 ದಿನ ಮುಂಚೆ ನಮ್ ಕಡೆನೇ ನಿಮ್ಮ ಕಡೆ ಸೀಟ್ ಇದೆ ಅಂತ ಹೇಳ್ಕೊಂತ ಬಂದ್ರು. ಮೋಸ ಆಯ್ತು, ಬಿಟ್ಬಿಡಿ. ಆದ್ರೆ ಇನ್ನೊಂದು ಗಮನಿಸಿ, ಇನ್ನೊಂದು ಮೋಸ ಹೋಗ್ಬೇಡಿ. ಏನು, ಚುನಾವಣೆಯ ಹಿಂದಿನ 2 ದಿನ ರಾತ್ರಿ ಶಂಕರ್ ಅವರು ಸರ್ಜಿ ಪರವಾಗಿ ವಾಪಸ್ ತಗೊಂಡ್ಬಿಟ್ಟಿದ್ದಾರೆ. ಯಾವ್ದಾದ್ರು ಒಂದು ಪೆಂಡ್ರೈವ್ ಬಂದ್ಬಿಟ್ಟದು, ರಘುಪತಿ ಭಟ್ರು ಒಂದು ಪೆಂಡ್ರೈವ್ ಬಂದ್ಬಿಟ್ಟದ್. ಮತ್ತೆ ಈಗಾಗಲೇ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಸರ್ಜಿ ಪರವಾಗಿ ವಾಪಸ್ ತಗೊಂಡಿದ್ದೀನಿ, ಬರ್ಬೋದು. ಫೋಟೋ ಅಲ್ಲ, ಫೋಟೋ ಒಂದೇ ಬೇಕು ಅಂತಿಲ್ಲ. ಮೋಸ ಮಾಡೋದು ನಿಮ್ಗೆ ಹೆಂಗೆ ಗೊತ್ತಿಲ್ಲ ಅನ್ನೋದು ಇದೇ ಸಾಕ್ಷಿ. ನಿಮಗೆ ಗೊತ್ತಿಲ್ಲ ಮೋಸ ಹೆಂಗೆ ಅಂತ. ನಾನ್ ಮೋಸ ಹೆಂಗ್ ಬಿದ್ದಿದ್ದೀನಿ ಬಿದ್ಮೇಲೆ ಗೊತ್ತಾಯ್ತು, ನನ್ಗೂ ಗೊತ್ತಿರ್ಲಿಲ್ಲ ಹಿಂಗಾಗತ್ತಾ ಅಂತ. ಯಾರೋ ಬಂದು ಹೇಳಿದ್ರು ಹಣ ಹಿಂಗಾಗಿ ಇರ್ಲಿ ಬಿಡ ಅಂತ ಮುಂಚೆ. ಆಮೇಲೆ ನೋಡ್ರೆ ಅನೇಕರು ಫೋನ್ ಮಾಡಕ್ ಶುರು ಮಾಡ್ರು, ಸರ್ 500 ಮಂದಿ ಅಂತಾನೆ ಹೇಳಿದ್ರು. ನಾನು ನಿಮ್ಗೆ ಓಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ, ಆ ರೀತಿ ಟಿವಿನಲ್ಲಿ ನೋಡಿದ ತಕ್ಷಣ ಓ ನೀವು ಅವ್ರ ಜೊತೆಗೆ ಹೋಗ್ಬಿಟ್ರಿ ಅಂತ ಅನ್ಕೊಂಡು ನಾನು ಕಾಂಗ್ರೆಸ್ ವೋಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು ಅದು ಫೇಕ್ ವಿಡಿಯೋ ಅಂತ. ಹಿಂಗೂ ಮೋಸ ಬೀಳುತ್ತೆ ಅಂತ ಅವಕಾಶ ಇದೆ. ಇನ್ನು ಪ್ರಶ್ನೆನೇ ಇಲ್ಲ. ನೀವು ಹೊಡೆತ ತಿಂದಿದ್ದೀರಿ. ನಾರಾಯಣಪ್ಪ ನಂಗೆ bhadravathi ಯಿಂದ ಫೋನ್ ಮಾಡಿದೆ, ಏನಣ್ಣ ಇದು ಏನಣ್ಣ ಇದು ಅಂತ. ಈಗ ಬಹಳ ಜನ ಮತ್ತು ಫೇಕ್ ವಿಡಿಯೋ ಕಳ್ಸಂತ ಪ್ರಯತ್ನ ನಡೆಸಬಹುದು. ಸ್ಪಷ್ಟ ಮಾಡ್ರಿ, ಒಂದ್ಸಾರಿ ನಾವು ಹೊಡೆತ ತಿಂದಿದ್ದೀವಿ. ಈ ಚುನಾವಣಾ ಆಯೋಗಕ್ಕೂ ಪತ್ರ ಬರೆದಿದೆ, ಕೋರ್ಟ್ಗೆ ನಾವು ಹೋಗಿದ್ದೀವಿ, ನೋಡೋಣ ಅದೇನಾಗುತ್ತೆ ಅಂತ. ಆದ್ರೆ ಯಾವ ಕಾರಣಕ್ಕೂ ಕೂಡ ರಘುಪತಿ ಭಟ್ ಇಟ್ಟಿರುವಂತ ಹೆಜ್ಜೆ ಹಿಂದೆ ತಗೊಳಲ್ಲ. ಮತ್ ನಾನು ಹೇಳ್ತೀನಿ, ಅವ್ರ ಹೆಜ್ಜೆಗೆ ನಾವು ಹೆಜ್ಜೆ ಜೋಡಿಸ್ಕೊತಾ ಹೋಗ್ತೀವಿ. ಎಷ್ಟು ಓಟು ಪೋಲಿಂಗ್ ಆಯ್ತು ಅನ್ನೋದಕ್ಕೆ 60% 70% ಅಲ್ಲ, ಅವ್ರು ಒಟ್ಟು ಇರೋದು 80,000 ಓಟು, 85,000 ಓಟು. ನಮ್ ಜವಾಬ್ದಾರಿ ಮಾಡಿದ ಎಷ್ಟು? 250. ಈ 250 ಓಟ್ ಅಷ್ಟೇ ತಾನೇ ಅನ್ಕೊಂಡು ಸುಮ್ಮನೆ ಕೂತ್ರೆ 85,000 ಓಟ್ ಹೋಯ್ತು. 85,000 ಓಟ್ಗೂ ಕೂಡ ನಾನ್ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಅನ್ಕೊಂಡು 250 ಓಟ್ ಪೋಲ್ ಆಗ್ಬೇಕು. ಆ ದಿಕ್ಕಿನಲ್ಲಿ ಒಂದ್ಸರಿ, ಎರಡು ಸರಿ, ಮೂರ್ ಸರಿ ಹೋಗಿ ಮತ್ತೆ ಹೇಳ್ತೀನಿ, ನೀವು ಹೋದಂತ ಸಂದರ್ಭದಲ್ಲಿ ಏನಾದ್ರು ಚರ್ಚೆಗಳು ಬಂದ್ರೆ ಯಾವ ಚಿಂತೆನೂ ಮಾಡ್ದೇನೆ ನಮ್ಗೆ ಯಾರಿಗಾದ್ರು ಫೋನ್ ಮಾಡಿ, ನಾವು ನಿಮ್ಮ ಹತ್ರ ಬರ್ತೇವೆ, ಅವ್ರು ಒಪ್ಪಿಸ್ತೇವೆ. ಇಂಥ ಕಾರಣಕ್ಕೆ ರಘುಪತಿ ಭಟ್ ಓಟ್ ಕೊಡಿ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗ್ಬೇಕು. ರಘುಪತಿ ಭಟ್ ಒಂದು MLC ಆಗ್ಬೇಕು, ಅದು ಹೌದು. ನಾನು MP ಆಗ್ಬೇಕಿತ್ತು, ಹೌದು. ಆದ್ರೆ ಅಷ್ಟೇ ಉದ್ದೇಶ ಅಲ್ಲ. ಇದ್ರ ಜೊತೆಗೆ ಯಾವ ಒಂದು ಸಿದ್ಧಾಂತವನ್ನ ರಾಷ್ಟ್ರೀಯ ವಿಚಾರ ಇಟ್ಕೊಂಡು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ನರೇಂದ್ರ ಮೋದಿ ಅವರ ಪಾರ್ಟಿ ಕಟ್ಕೊಂಡ್ ಬಂದಿದ್ರು, ಆ ಪಾರ್ಟಿಗೆ ಇವತ್ತು ಹೊಡೆತ ಬೀಳ್ತಾ ಇದೆ. ಶಂಕರ್ ಮಾತಾಡ್ತಾ ಹೇಳಿದ್ರು, ಎಂ ಆನಂದರ ಚುನಾವಣೆ ಸ್ಪರ್ಧೆ ಮಾಡಿದ್ರು, ನನಗೆ ಇನ್ನೂ ನೆನಪಿದೆ. ಆ ಚುನಾವಣೆ ಸ್ಪರ್ಧೆ ಮಾಡಿದಾಗ ಇದೇ ರೀತಿ ಗೊಂದಲಗಳು ಅವತ್ತು ಉಂಟು ಮಾಡಿದ್ರು ಬಹಳ ಜನ. ಆನಂದರ ಎಲ್ರು ಗೆಲ್ತಾರೆ, ಯಾಕ್ರೆ ಕೊಡ್ಬೇಕು ಅವ್ರಿಗೆ ಟಿಕೆಟ್ ನಡೀತು. ಅವಾಗ ಆನಂದರ ಟಿಕೆಟ್ ತಗೊಂಡ್ ಬಂದಾಗ ಅವ್ರು ಗೆಲ್ಲಲ್ಲ ಅಂತ ಶುರು ಮಾಡುದು, ಅವ್ರು ಗೆಲ್ಲಲ್ಲ ಗೆಲ್ಲಲ್ಲ ಅಂತ. ನಿಮ್ಮಂತಾನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾನು, shivamogga ನಗರದ ಕಾರ್ಯದರ್ಶಿ, ಅದ್ ಯಾಕೆ ಗೆಲ್ಲಲ್ಲ ನೋಡೋಣ ಅಂತೇಳಿ ನಮ್ಮಂತ ಯುವಕರು ಎಲ್ಲರೂ ಯುವಕರು ಕಟ್ಕೊಂಡು, ಈಗ ನಂಗೆ 76 ವರ್ಷ ಆಗ ಯುವಕ, ಎಲ್ಲಾ ಯುವಕರು ಕಟ್ಕೊಂಡು shivamogga ಎಲ್ಲರೂ ಆದ್ರೂ ಕೂಡ ಆನಂದರಾಯರಂತ ಸಜ್ಜನರಿಗೆ ಓಟ್ ಕೊಡ್ತೀವಿ, ಯಾರಿಗೂ ಕೊಡ್ತೀವಿ ಅಂತೇಳಿ ಓಟ್ ಕೊಟ್ಟು ಆನಂದರಾಯರನ್ನ ಗೆಲ್ಲಿಸ್ಕೊಂಡಲ್ಲ, ಇದು ನನ್ನ ಹೆಮ್ಮೆ ಇವತ್ತಿಗೂ ಕೂಡ. ಆನಂದರಾಯರಂತ ಸಂದರ್ಭದಲ್ಲಿ ಅನೇಕ ಸರಿ ನಾನು ಬೆಂಗಳೂರು ಹೋದಂತ ಸಂದರ್ಭದಲ್ಲಿ ಹೇಳೋರು, ಇವಾಗ ಹೆಂಗೆ ಕೆಲವೇ ವ್ಯಕ್ತಿಗಳಿಗೆ ಪಕ್ಷ ಸಿಕ್ಕಿದೆಯೋ ಆಗಲೂ ಈ ಆಟ ಆಡಿದ್ರು. ಶಂಕರಮೂರ್ತಿಯವರು ಆನಂದರಾಯರು ಇಬ್ಬರಿಗೂ ಬಾಯಿಲ್ದ ಜನ, ಅವ್ರ ಅಭಿಪ್ರಾಯ ಹೇಳಕ್ಕೂ ಅವಕಾಶ ಇರಲಿಲ್ಲ. ಆದ್ರೆ ಕೂರಿಸ್ಕೊತಿದ್ರು ಆನಂದರಾಯರು, ಶಂಕರಮೂರ್ತಿಯವರು, yadiyurappa ನವರು, ಅದಾದ ನಂತರ ಬಿ ಶಿವಪ್ಪನವರು, VS ಆಚಾರ್ಯರು, ಕರಂಬಳ್ಳಿ ಸಂಜೀವ್ ಶೆಟ್ಟರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಾರು ಚರ್ಚೆ ಮಾಡ್ತಿದ್ರು, ತೀರ್ಮಾನ ತಗೋತಿದ್ರು. ಇವಾಗ ಅದಿಲ್ಲ, ಯಾರೋ ಅಪ್ಪ ಮಕ್ಕಳ ಕೈಯಲ್ಲಿ ಅವರೇ ತೀರ್ಮಾನ. ಇದು ಬದಲಾವಣೆ ಆಗ್ಬೇಕು ಅನ್ನೋಂಥ ಅನೇಕ ಅಂಶಗಳಿದೆ. ನಾನು ಪೂರ್ಣ ವಿವರಕ್ಕೆ ಹೋಗಲ್ಲ ನಾನು. ಆದ್ರೆ ನಾವು ಈ ಚುನಾವಣೆ ಗೆಲ್ಲೇಬೇಕು. ರಘುಪತಿ ಭಟ್ ಮಾತು ಹೇಳಿದ್ರು, ನೆನ್ಪಿಟ್ಕೊಳ್ಳಿ. ನಾನೇ ರಘುಪತಿ ಭಟ್ ಕ್ಯಾಂಡಿಡೇಟ್ ಅಂತ ತರದು ನಾವೆಲ್ಲ ಹೊರಡ್ಬೇಕಾಗುತ್ತೆ, ಹೊರಡ್ಬೇಕು ನೀವೆಲ್ಲರೂ ಕೂಡ. ಅವಾಗ ಮಾತ್ರ ಅತಿ ಹೆಚ್ಚು ಅಂತ ಗೆಲ್ತೀವಿ. ಇದ್ರಲ್ಲೇನು ಬ್ರಹ್ಮ ಅಡ್ಡ ಬಂದ್ರು ಕೂಡ ರಘುಪತಿ ಭಟ್ ಸೋಲ್ಸಕ್ಕೆ ಯಾವ ಕೈಯಲ್ಲೂ ಆಗಲ್ಲ. 100ಕ್ಕೆ 100 ಗೆಲ್ತೇವೆ. ಎಷ್ಟು ಅಂತರ ಹಿಂದೆ ಅನೇಕ ಬಾರಿ ಶಂಕರ್ ಮೂರ್ತಿ ಅವರು ಗೆದ್ದಿದ್ದಾರೆ, ಕರಂಬಳ್ಳಿ ಸಂಜೀವ್ ಶೆಟ್ಟರ್ ಗೆದ್ದಿದ್ದಾರೆ, ಅನೇಕರು 500 ಮಂದಿ ಗೆದ್ದಿದ್ದಾರೆ. ಗೆದ್ದಂತ ಸಂದರ್ಭದ ಅಂತರಕ್ಕೂ ಈ ಬಾರಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಿಂದುತ್ವದ ಒಂದು ಕೇಂದ್ರ. shivamogga ನಾವೇನ್ ಕಮ್ಮಿ ಇಲ್ಲ, ಹಿಂದುತ್ವಕ್ಕೆ ಇನ್ನೊಂದು ಹೆಸರೇ ಅಂದ್ರೆ shivamoggaನೇ. ಹಾಗಾಗಿ ಎಲ್ಲ ಹಿಂದುತ್ವವಾದಿಗಳ ಮನೆಗೆ ಹೋಗೋಣ. ಮನೆಗೆ ಹೋಗಿ ನಮ್ಮ ರಘುಪತಿ ಭಟ್ರು ನಿಷ್ಠೆ, ಪಕ್ಷದ ನಿಷ್ಠೆ ಬಗ್ಗೆ, ಯಾಕಂದ್ರೆ 500 ಮಂಜುನಾಥ್ ಪಕ್ಷ ಎಷ್ಟು ಪಕ್ಷದ ನಿಷ್ಠೆ, ಎಷ್ಟು ಪಕ್ಷದ ನಿಷ್ಠೆ ಭಗವಂತನಿಗೆ ಗೊತ್ತು.
ಅಲ್ಲಲ್ಲ, ಇರ್ಲಿ ಬಿಡಿ, ನಾನು ವಿವರಕ್ಕೆ ಹೋಗಲ್ಲ. ಅವರು ಯಾವ ಯಾವ ಪಾರ್ಟಿಗೆ ಹೋಗಿರೋದು ಪಟ್ಟಿ ಕೊಡ್ಬೇಕಾಗತ್ತೆ. ಅವ ನೀವ್ ಹೇಳ್ತೀರ ಅದೊಂದು ಪಾರ್ಟಿ ಹೆಸರು ಬಿಟ್ಟರು ನೋಡಿ, ಅದನ್ನು ಸೇರಿಸ್ರಿ ಅಂತ. ಹಂಗ ಪಾರ್ಟಿಗಳಿಗೆ ಹೋಗಿ ಬಂದ್ರು yadiyurappa ನವರು. ಎಷ್ಟು ಪಾರ್ಟಿಗೆ ಹೋಗಿ ಬಂದ್ರು? ಆದ್ರೆ ಹೆಮ್ಮೆಯಿಂದ ಹೇಳ್ತೇನೆ, ಒಂದೇ ಪಾರ್ಟಿಯ ನಿಷ್ಠೆ ಇಟ್ಕೊಂಡಂತ ವ್ಯಕ್ತಿ ರಘುಪತಿ ಭಟ್ರು. ಅವ್ರು ಹೇಳಿದ್ರು, ನನ್ನನ್ನ ಪಾರ್ಟಿ ಬಿಟ್ಟು ಕಳ್ಸಕ್ ಸಾಧ್ಯನೇ ಇಲ್ಲ. ಅವರು ಚುನಾವಣೆಗೆ ನನಗೆ ಡೆಲ್ಲಿಂದ ಫೋನ್ ಬಂತು, ನೀ ಚುನಾವಣೆ ನಿಲ್ಬಾರ್ದು ಅಂತ. ನಾನು ನಿಲ್ಲಿಲ್ಲ. ಪತ್ರ ಬರ್ಕಳ್ತೇನೆ, ನಾನು ನಿಲ್ಲಲ್ಲ, ಪಕ್ಷದ ಸೂಚನೆ ಅಂತ. ಅವ್ರಿಗೆ ಫೋನು ಬರ್ಲಿಲ್ಲ, ಟಿವಿಲಿ ನೋಡ್ಬಿಟ್ರು. ಅವ್ರ ಕ್ಯಾಂಡಿಡೇಟ್ ಉಡುಪಿಗೆ ಇನ್ನಾರೋ ಬೇರೆ ಹೆಸರು ಬಂದ್ರು. ನೋವಾಯ್ತು ಅವ್ರಿಗೆ, ನನಗೆ ಗೊತ್ತು ನೋವಾಯ್ತು. ಪತ್ರಕರ್ತರು ಹೋಗ್ತಾರೆ ಅವ್ರ ಹತ್ರ, ನೀವು ಯಾವ ಪಕ್ಷಕ್ಕೆ ಹೋಗಿ ಸೇರ್ಕೋತೀರಿ, ನಿಮ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂತ. ಅವ್ರು ಕೊಟ್ಟಂತ ಉತ್ತರ ನಮ್ಮೆಲ್ರಿಗೂ ಆದರ್ಶ, ಬರೀ ನಮಗೆ ಅಲ್ಲ, yadiyurappa ನವ್ರಿಗೂ ಅದೇ ಆದರ್ಶ. ನಾನು ಸತ್ತ ಮೇಲೆ, ನಾನು ಹೆಣದ ಮೇಲೆ ಭಾರತೀಯ ಜನತಾ ಪಾರ್ಟಿ ಧ್ವಜ ಇರುತ್ತೆ. ಯಾರು ಹೇಳ್ತಾರೆ? ಇಡೀ ಜೀವನ ಒಂದೇ ಪಕ್ಷದಲ್ಲಿರುವಂತ ವ್ಯಕ್ತಿ ನಾನು ಅಂತ ಹೇಳ್ಕೊಂಡು ಆ ವಿಚಾರ ಸಿದ್ಧಾಂತಕ್ಕೆ ಒಪ್ಕೊಂಡು ಹೊಂಟಂತ ರಘುಪತಿ ಭಟ್ರು ಬಿಟ್ಟು ಇನ್ಯಾವ ವ್ಯಕ್ತಿಗಳ ಬಗ್ಗೆ, ಬೇರೆ ಯಾವ ಕ್ಯಾಂಡಿಡೇಟ್ ಬಗ್ಗೆ ನಾನು ಯಾವ ಕ್ಯಾಂಡಿಡೇಟ್ ಟೀಕೆ ಮಾಡಕ್ ಹೋಗಲ್ಲ. ನೀವೇ ಬೇರೆ ಬೇರೆ ಕ್ಯಾಂಡಿಡೇಟ್ ಎಲ್ಲೆಲ್ಲಿದ್ರು, ಏನ್ ಕತೆ, ಯಾವ ಯಾವ ಪಕ್ಷಕ್ಕೆ ಹೋಗಿದ್ರು, ಯಾವ ಯಾವ ಮೆರವಣಿಗೆಗಳಿಗೆ ಹೋಗಿದ್ರು, ಇವೆಲ್ಲ ನೀವೇ ಸುಮ್ಮನೆ ಒಂದ್ಸರಿ ಯೋಚನೆ ಮಾಡಿ. ಆದ್ರೆ ಪಕ್ಷನಿಷ್ಠೆ ಅಂತ ಇದ್ದಂಗೆನೆ ರಘುಪತಿ ಭಟ್ ನಮ್ ಕಣ್ಮುಂದೆ ಬರ್ತಾರೆ. ನಾವೆಲ್ಲರೂ ಕೂಡ ಜಾತಿ ಗೊತ್ತಿಲ್ಲ ರಘುಪತಿ ಭಟ್ರಿಗೆ, ರಾಷ್ಟ್ರೀಯ ವಿಚಾರ, ಜಾತೀಯವಾದಿನ ಇಲ್ಲ, ರಾಷ್ಟ್ರೀಯವಾದಿ, ಪಕ್ಷನ ಪಕ್ಷಾಂತರಿನ ಅಲ್ಲ, ಒಂದೇ ಪಕ್ಷ. ಇಂಥ ಮತ್ತೆ ಒಂದು ನನ್ನ ಸ್ವಾರ್ಥ ರಘುಪತಿ ಭಟ್ರು ಹೇಳಕ್ ಇಷ್ಟಪಡ್ತೀನಿ. ಸದ್ಯಕ್ಕೆ ನೀವು MLC ಆಗ್ತಿದ್ದಂಗೆನೆ ನೀವು ಈಗಾಗಲೇ ಹೇಳಿದ್ದೀರಿ, ಎಲ್ಲಾ ಜಿಲ್ಲೆನೂ ಕೂಡ ನಾನು ಸಮಾನವಾಗಿ ನೋಡ್ತೀನಿ ಅಂತ. shivamogga ಜಿಲ್ಲೆಗೆ ಸ್ವಲ್ಪ ಎಲ್ಲ ಬಂದಿದ್ದಾರೆ, ಆ ನಗರ ಸೇರಿ ಅನುದಾನವನ್ನು ಸ್ವಲ್ಪ ಜಾಸ್ತಿ ನಿಮ್ಮ ಶಾಸಕ ನಿಧಿಯಿಂದ ನಮ್ಗೆ ಸ್ವಲ್ಪ ಜಾಸ್ತಿ ಕೊಡಿ. ಹೊಸನಗರದಿಂದ ಬಂದಿದ್ದಾರೆ, thirthahalli ಯಿಂದ ಬಂದಿದ್ದಾರೆ, ಆಮೇಲೆ bhadravathi ಯಿಂದ ಬಂದಿದ್ದಾರೆ, ಗ್ರಾಮಾಂತರದಿಂದ ಬಂದಿದ್ದಾರೆ. ಇನ್ನು ಅನೇಕರಿಗೆ ಕೇಳಿದೆ ನಾನು, ನಮ್ಮ ಶಿಕಾರಿಪುರಕ್ಕೆ ಓಡಾಡೋ ಅವ್ರಿಗೆ ಬೇರೆ ಅಲ್ಲಿ ಅವ್ರ ಕಾರ್ಯಕರ್ತರು ಹೇಳಕ್ ಆಗಿಲ್ಲ. ಕೆಲಸ ಮಾಡಿದ್ದಾರೆ, ಒಂದೊಂದು ತಿಂಗಳ ಕೆಲಸ ಮಾಡಿದ್ರೆ ಬಂದಿದ್ದಾರೆ, ಇಲ್ಲಿಂದ ಅಲ್ಲೋಗಿ ಮಾಡಿದ್ದಾರೆ, ಅಂದ್ರೆ ಅವ್ರಿಗೆ ಇಲ್ಲಿ ಬರಕ್ ಹೇಳಕ್ ಆಗಿಲ್ಲ. ಈ ರೀತಿ.